ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ನಲ್ಲಿ ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಇ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ UPI ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಮೀನ ರಾಶಿಯವರಿಗೆ ಜುಲೈ 2025ರ ಭವಿಷ್ಯವನ್ನು ಗ್ರಹಗಳ ಚಲನೆಯ ಆಧಾರದ ಮೇಲೆ ವಿವರವಾಗಿ ತಿಳಿಯಲು ಈ ಮುಂದಿನ ಒಳನೋಟಗಳನ್ನು ಆಧರಿಸಿ ವಿಶ್ಲೇಷಣೆ ನೀಡಲಾಗಿದೆ. ಈ ಭವಿಷ್ಯವು ವೈದಿಕ ಜ್ಯೋತಿಷ್ಯದ ಆಧಾರದ ಮೇಲೆ ರೂಪಿತವಾಗಿದ್ದು, ವೃತ್ತಿ, ಆರ್ಥಿಕ, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಶಿಕ್ಷಣದಂತಹ ವಿವಿಧ ಅಂಶಗಳನ್ನು ಒಳಗೊಂಡಿದೆ. ಜುಲೈ 2025ರ ಗ್ರಹಗಳ ಸಂಚಾರದ ಸ್ಥಿತಿ. ಶನಿಯು ಮೀನ ರಾಶಿಯಲ್ಲಿ ಅಂದರೆ ಒಂದನೆಯ ಮನೆಯಲ್ಲಿ ಸಂಚಾರ ಮಾಡುತ್ತಾನೆ. ಇದು ವೈಯಕ್ತಿಕ ಜವಾಬ್ದಾರಿಗಳು ಮತ್ತು ಕ್ರಮಶಿಕ್ಷಣದ ಮೇಲೆ ಗಮನವನ್ನು ಹೆಚ್ಚಿಸುತ್ತದೆ. ರಾಹುವು ಕುಂಭ ರಾಶಿಯಲ್ಲಿ ಅಂದರೆ 12ನೇ ಮನೆಯಲ್ಲಿ ಇರುತ್ತಾನೆ. ಹಾಗಾಗಿ ಆಧ್ಯಾತ್ಮಿಕತೆ, ವಿದೇಶಿ ಸಂಬಂಧಗಳು ಮತ್ತು ಖರ್ಚುಗಳ ಮೇಲೆ ಪರಿಣಾಮ ಬೀರುತ್ತಾನೆ. ಕೇತುವು ಸಿಂಹ ರಾಶಿಯಲ್ಲಿ ಅಂದರೆ ಆರನೆಯ ಮನೆಯಲ್ಲಿ ಇರುವುದರಿಂದ ಕೆಲಸದ ಸ್ಥಳದಲ್ಲಿ ಸವಾಲುಗಳು ಮತ್ತು ಆರೋಗ್ಯದ ಕಡೆ ಗಮನ ನೀಡುವ ಅಗತ್ಯವಿರುತ್ತದೆ. ಗುರುವು ಮಿಥುನ ರಾಶಿಯಲ್ಲಿ ಅಂದರೆ ನಾಲ್ಕನೆಯ ಮನೆಯಲ್ಲಿ ಇರುವುದರಿಂದ ಕುಟುಂಬ ಜೀವನ, ಆಸ್ತಿ ಮತ್ತು ಭಾವನಾತ್ಮಕ ಸ್ಥಿರತೆಗೆ ಸಂಬಂಧಿಸಿದ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತಾನೆ. ಶುಕ್ರನು ವೃಷಭ ರಾಶಿಯಲ್ಲಿ ಅಂದರೆ ತನ್ನದೇ ಮನೆಯಲ್ಲಿ ಇದ್ದು ಕಮ್ಯುನಿಕೇಷನ್, ರಿಲೇಶನ್ಶಿಪ್ ಮತ್ತು ಸೌಂದರ್ಯದ ಮೇಲೆ ಧನಾತ್ಮಕ ಪ್ರಭಾವ ಬೀರುತ್ತಾನೆ. ಸೂರ್ಯನು ಜುಲೈ 15ರವರೆಗೆ ಮಿಥುನ ರಾಶಿಯಲ್ಲಿ ಅಂದರೆ ನಾಲ್ಕನೆಯ ಮನೆಯಲ್ಲಿ ಇದ್ದು ನಂತರ ಕರ್ಕಾಟಕ ರಾಶಿಗೆ ಅಂದರೆ ಐದನೆಯ ಮನೆಯಲ್ಲಿ ಸ್ಥಳಾಂತರಗೊಳ್ಳುತ್ತಾನೆ. ಇದು ಸೃಜನಶೀಲತೆ ಮತ್ತು ಮಕ್ಕಳ ವಿಷಯಗಳ ಮೇಲೆ ಗಮನ ತರುತ್ತದೆ. ಬುಧನು ಕರ್ಕಾಟಕ ರಾಶಿಯಲ್ಲಿ ಅಂದರೆ ಐದನೆಯ ಮನೆಯಲ್ಲಿ ಇದ್ದು ಬುದ್ಧಿವಂತಿಕೆ, ಶಿಕ್ಷಣ ಮತ್ತು ಕಮ್ಯುನಿಕೇಷನ್ನಲ್ಲಿ ಲಾಭ ನೀಡುತ್ತಾನೆ. ಕುಜ, ಮಂಗಳ. ಕುಜ ಅಥವಾ ಮಂಗಳನು ಸಿಂಹರಾಶಿಯಲ್ಲಿ ಅಂದರೆ ಆರನೆಯ ಮನೆಯಲ್ಲಿ ಇದ್ದು ಕೆಲಸದ ಸ್ಥಳದಲ್ಲಿ ಸ್ಪರ್ಧೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತಾನೆ. ವಿವರವಾದ ಭವಿಷ್ಯ. 1. ವೃತ್ತಿ ಮತ್ತು ವ್ಯಾಪಾರ. ವೃತ್ತಿಯಲ್ಲಿ ಯಶಸ್ಸು. ಜುಲೈ 2025ರಲ್ಲಿ ಮೀನರಾಶಿಯವರಿಗೆ ವೃತ್ತಿಯಲ್ಲಿ ಉತ್ತಮ ಫಲಿತಾಂಶಗಳು ದೊರೆಯುವ ಸಾಧ್ಯತೆಯಿದೆ. ಶನಿಯ ಒಂದನೆಯ ಮನೆಯ ಸಂಚಾರವು ಕೆಲಸದಲ್ಲಿ ಕ್ರಮಶಿಕ್ಷಣ ಮತ್ತು ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಉದ್ಯೋಗದಲ್ಲಿ ಪ್ರಶಂಸೆ, ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ದೊರೆಯಬಹುದು. ವ್ಯಾಪಾರದಲ್ಲಿ ಲಾಭದಾಯಕ ಅವಕಾಶಗಳು ಕಂಡುಬರಬಹುದು. ವಿಶೇಷವಾಗಿ ಬುಧನ ಐದನೆಯ ಮನೆಯ ಸಂಚಾರದಿಂದ ಈ ಲಾಭ ದೊರೆಯುತ್ತದೆ. ಕಮ್ಯುನಿಕೇಷನ್ ಆಧಾರಿತ ವ್ಯಾಪಾರಗಳು ಅಂದರೆ ಮಾರ್ಕೆಟಿಂಗ್, ಮಾಧ್ಯಮ, ಶಿಕ್ಷಣದಂತಹ ಕ್ಷೇತ್ರಗಳಲ್ಲಿ ಉತ್ತಮ ಲಾಭವನ್ನು ತರಬಹುದು. ಆದರೆ ಕುಜನ ಆರನೆಯ ಮನೆಯ ಸ್ಥಾನದಿಂದ ಕೆಲಸದ ಸ್ಥಳದಲ್ಲಿ ಸ್ಪರ್ಧೆ ಅಥವಾ ಒತ್ತಡ ಎದುರಾಗಬಹುದು. ಆದ್ದರಿಂದ ತಾಳ್ಮೆಯಿಂದ ಕೆಲಸ ಮಾಡುವುದು ಮುಖ್ಯ. ಪರಿಹಾರ.
ಕೆಲಸದಲ್ಲಿ ಯಶಸ್ಸಿಗಾಗಿ ಶನಿವಾರದಂದು ಶನಿ ದೇವರಿಗೆ ತೈಲಾಭಿಷೇಕ ಮಾಡಿ. 2. ಆರ್ಥಿಕ ಸ್ಥಿತಿ. ಲಾಭದ ಅವಕಾಶ. ಶುಕ್ರನ ಮೂರನೆಯ ಮನೆಯ ಸಂಚಾರವು ಆರ್ಥಿಕ ಲಾಭಕ್ಕೆ ಸಹಾಯಕವಾಗಿದೆ. ಹೊಸ ಆರ್ಥಿಕ ಯೋಜನೆಗಳು ಲಾಭ ತರಬಹುದು. ಆದರೆ ರಾಹುವಿನ 12ನೆಯ ಮನೆಯ ಸ್ಥಾನದಿಂದ ಅನಿರೀಕ್ಷಿತ ಖರ್ಚುಗಳು ಉಂಟಾಗಬಹುದು. ಆದ್ದರಿಂದ ಆರ್ಥಿಕ ಯೋಜನೆಯಲ್ಲಿ ಜಾಗರೂಕತೆ ಅಗತ್ಯ. ಹೂಡಿಕೆ. ದೀರ್ಘಕಾಲೀನ ಹೂಡಿಕೆಗಳಿಗೆ ಈ ತಿಂಗಳು ಒಳ್ಳೆಯ ಸಮಯವಾಗಿದೆ. ಆದರೆ ಕುಜ ಮತ್ತು ಗುರುವಿನ ಸ್ಥಾನದಿಂದಾಗಿ ದೊಡ್ಡ ಅಪಾಯದ ಹೂಡಿಕೆಗಳಿಂದ ದೂರವಿರಿ. ಪರಿಹಾರ. ಆರ್ಥಿಕ ಸ್ಥಿರತೆಗಾಗಿ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿ. 3. ಪ್ರೀತಿ ಮತ್ತು ವೈವಾಹಿಕ ಜೀವನ. ಪ್ರೀತಿ. ಶುಕ್ರನ ಮೂರನೆಯ ಮನೆಯ ಸಂಚಾರವು ಪ್ರೀತಿಯ ಸಂಬಂಧಗಳಲ್ಲಿ ಸಾಮರಸ್ಯ ಮತ್ತು ಸಂವಹನವನ್ನು ಸುಧಾರಿಸುತ್ತದೆ. ಜುಲೈ 2025ರಲ್ಲಿ ಅವಿವಾಹಿತರಿಗೆ ವಿವಾಹದ ಪ್ರಸ್ತಾಪಗಳು ಬರಬಹುದು. ವಿಶೇಷವಾಗಿ ಶನಿಯ ಒಂದನೆಯ ಮನೆಯ ಸ್ಥಾನವು ಈ ಸ್ಥಿರತೆಯನ್ನು ತರುತ್ತದೆ. ವೈವಾಹಿಕ ಜೀವನ. ವೈವಾಹಿಕ ಜೀವನದಲ್ಲಿ ಒಡನಾಟ ಮತ್ತು ಪರಸ್ಪರ ಗೌರವ ಹೆಚ್ಚಾಗುತ್ತದೆ. ಆದರೆ ಕುಜನ ಆರನೆಯ ಮನೆಯ ಸ್ಥಾನದಿಂದ ಸಣ್ಣ ಪುಟ್ಟ ಜಗಳಗಳು ಉಂಟಾಗಬಹುದು. ಆದ್ದರಿಂದ ತಾಳ್ಮೆಯಿಂದ ಸಂವಾದ ನಡೆಸಿ. ಪರಿಹಾರ. ಸಂಬಂಧಗಳಲ್ಲಿ ಸಾಮರಸ್ಯಕ್ಕಾಗಿ ಗುರುವಾರದಂದು ಗುರುವಿಗೆ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. 4. ಕುಟುಂಬ ಜೀವನ. ಕುಟುಂಬದ ಸಂತೋಷ. ಗುರುವಿನ ನಾಲ್ಕನೆಯ ಮನೆಯ ಸಂಚಾರವು ಕುಟುಂಬದಲ್ಲಿ ಸಂತೋಷ ಮತ್ತು ಒಗ್ಗಟ್ಟನ್ನು ತರುತ್ತದೆ. ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ, ಉದಾಹರಣೆಗೆ ಭೂಮಿ ಅಥವಾ ವಾಹನ ಖರೀದಿಯಂತಹ ವಿಷಯಗಳಲ್ಲಿ ಧನಾತ್ಮಕ ಬೆಳವಣಿಗೆಗಳು ಸಾಧ್ಯ. ಬಂಧು ಬಳಗ. ಬಂಧುಗಳಿಂದ ಬೆಂಬಲ ಸಿಗುವುದು. ಆದರೆ ರಾಹುವಿನ 12ನೆಯ ಮನೆಯ ಪ್ರಭಾವದಿಂದ ಕೆಲವೊಮ್ಮೆ ಗೊಂದಲಗಳು ಉಂಟಾಗಬಹುದು. ಪರಿಹಾರ. ಕುಟುಂಬದ ಶಾಂತಿಗಾಗಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ. 5. ಆರೋಗ್ಯ. ಎಚ್ಚರಿಕೆ. ಶನಿಯ ಒಂದನೆಯ ಮನೆಯ ಸಂಚಾರವು ಆರೋಗ್ಯದ ಕಡೆ ಗಮನ ನೀಡುವಂತೆ ಸೂಚಿಸುತ್ತದೆ. ಒತ್ತಡದಿಂದಾಗಿ ಮಾನಸಿಕ ಆಯಾಸ ಅಥವಾ ಸಣ್ಣ ಪುಟ್ಟ ದೈಹಿಕ ಸಮಸ್ಯೆಗಳು, ಉದಾಹರಣೆಗೆ ಜೀರ್ಣಕ್ರಿಯೆ, ಜಂಟಿ ನೋವುಗಳಂತಹ ಸಮಸ್ಯೆಗಳು ಕಾಣಿಸಬಹುದು. ಪರಿಹಾರ. ಆರೋಗ್ಯಕ್ಕಾಗಿ ದಿನವೂ ಯೋಗ ಅಥವಾ ಧ್ಯಾನ ಮಾಡಿ. ಶನಿವಾರದಂದು ಹನುಮಂತನಿಗೆ ಸಿಂಧೂರದಿಂದ ಅರ್ಚನೆ ಮಾಡಿ. 6. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಬುಧನ ಐದನೆಯ ಮನೆಯ ಸಂಚಾರವು ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಗಮನ ಮತ್ತು ಯಶಸ್ಸನ್ನು ತರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸಿನ ಸಾಧ್ಯತೆಯಿದೆ. ವಿದೇಶದಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದ ಅವಕಾಶಗಳು ಉಜ್ವಲವಾಗಿವೆ. ಪರಿಹಾರ. ಶಿಕ್ಷಣದಲ್ಲಿ ಯಶಸ್ಸಿಗಾಗಿ ಬುಧವಾರದಂದು ಗಣಪತಿಗೆ ಮೋದಕ ಅರ್ಪಿಸಿ. ಶುಭ ದಿನಗಳು. ಜುಲೈ 1ರಿಂದ 10 ಆರ್ಥಿಕ ಯೋಜನೆಗಳಿಗೆ ಒಳ್ಳೆಯ ಸಮಯ. ಜುಲೈ 15ರಿಂದ 20 ವೃತ್ತಿಯಲ್ಲಿ ಪ್ರಗತಿಗೆ ಒಳ್ಳೆಯ ದಿನಗಳು. ಜುಲೈ 25ರಿಂದ 31 ಸಂಬಂಧಗಳು ಮತ್ತು ಕುಟುಂಬದ ವಿಷಯಗಳಿಗೆ ಶುಭ. ಎಚ್ಚರಿಕೆಯ ದಿನಗಳು. ಜುಲೈ 11ರಿಂದ 14 ಒತ್ತಡ ಮತ್ತು ಗೊಂದಲದಿಂದ ಎಚ್ಚರಿಕೆಯಿಂದಿರಿ. ಜುಲೈ 21ರಿಂದ 24 ಆರ್ಥಿಕ ಖರ್ಚುಗಳ ಮೇಲೆ ಗಮನವಿರಲಿ. ಒಟ್ಟಾರೆ ಒಳನೋಟ.
ಜುಲೈ 2025ರಲ್ಲಿ ಮೀನರಾಶಿಯವರಿಗೆ ಆನಂದದಾಯಕ ಮತ್ತು ಸಕಾರಾತ್ಮಕ ಸಮಯವಾಗಿದೆ. ವೃತ್ತಿಯಲ್ಲಿ ಯಶಸ್ಸು, ಆರ್ಥಿಕ ಲಾಭ ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯ ಕಂಡುಬರಬಹುದು. ಆದರೆ ಶನಿ ಮತ್ತು ರಾಹುವಿನ ಪ್ರಭಾವದಿಂದ ಆರೋಗ್ಯ ಮತ್ತು ಖರ್ಚುಗಳ ಕಡೆ ಎಚ್ಚರಿಕೆಯಿಂದಿರುವುದು ಮುಖ್ಯ. ತಾಳ್ಮೆ, ಕ್ರಮಶಿಕ್ಷಣ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳು ಈ ತಿಂಗಳನ್ನು ಇನ್ನಷ್ಟು ಫಲಪ್ರದವಾಗಿಸುತ್ತವೆ. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.